ಚುನಾವಣಾ ದಿನಾಂಕ ಈಗಾಗಲೇ ಘೋಷಣೆಯಾಗಿದೆ. ಹೀಗಾಗಿ ಲೋಕಸಭೆ ಚುನಾವಣಾ ಕಣ ರಂಗೇರ್ತಾ ಇದೆ. ಸದ್ಯ ನಾವೀಗ ಟೋಲ್ ಬಳಿ ಇರುವಂಥದ್ದು, ಅಂದರೆ ಚೆಕ್ ಪಾಯಿಂಟ್ ಏನಿದೆ ಬಿಡದಿಯ check point, starting check point ಇದು. ಬೆಂಗಳೂರು ಮೈಸೂರು ಹೆದ್ದಾರಿ ಬಳಿ ಬರುವಂತಹ ಕಣಮಿಣಿಕೆ ಟೋಲ್ ಏನು ಬರುತ್ತೆ ಅಲ್ಲಿ ಬರುವಂತಹ ಚೆಕ್ ಪಾಯಿಂಟ್ ಇದು. ಸೊ ವಾಹನಗಳನ್ನು ತಡೆದು ಚೆಕಿಂಗ್ ಮಾಡಲಾಗ್ತಾ ಇದೆ. ನೀತಿ ಸಂಹಿತೆ ರಾತ್ರಿ ಜಾರಿ ಆಗಿರುವುದ ಕಾರಣದಿಂದಾಗಿ ಮಾದರಿ ನೀತಿ ಸಂಹಿತೆ ಜಾರಿಯಾಗಿದೆ. ಸೊ ಹೀಗಾಗಿ ಬರುವಂತಹ ವಾಹನಗಳ ಮೇಲೆ ಕೂಡ ಹದ್ದಿನ ಕಣ್ಣಿಡಲಾಗ್ತಾ ಇದೆ. ವಾಹನಗಳಲ್ಲಿ ಏನೇನು ಸಾಗಾಟ ಮಾಡಲಾಗ್ತಾ ಇದೆ, ಚುನಾವಣಾ ಬಾಹಿರವಾಗಿರ್ತಕ್ಕಂಥ ವಸ್ತುಗಳನ್ನು, ಹಣವನ್ನು ಯಾವುದೇ ರೀತಿ ತೆಗೆದುಕೊಂಡು ಹೋಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ತಪಾಸಣೆಯನ್ನು ಮಾಡ್ತಿರುವಂಥದ್ದನ್ನು ಗಮನಿಸಬೇಕು. ಸೊ ಈ ಒಂದು ಕಾರಿನ ಡಿಕ್ಕಿಯನ್ನು ಪೊಲೀಸರು ತೆಗೆಸಿದ್ದಾರೆ. ಬಿಡದಿ ಪೊಲೀಸರು ಇವರು. ಆ ಬಿಡದಿ ಪೊಲೀಸರಿಂದ ಈ ಒಂದು ತಪಾಸಣೆ ಕಾರ್ಯ ನಡೀತಾ ಇದೆ. ಯಾಕಂತಂದರೆ ಸ್ಟಾರ್ಟಿಂಗ್ Ramanagara, ಮಂಡ್ಯ, ಮೈಸೂರಿಗೆ ಹೋಗುವಂತಹ ಕನೆಕ್ಟ್ ಮಾಡುವಂತಹ ದಾರಿ ಇದು. ಸೊ ಹೀಗಾಗಿ ವಾಹನಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನು ಬಾಹಿರ, ಚುನಾವಣಾ ಬಾಹಿರ ರೀತಿಯ ವಸ್ತುಗಳನ್ನು ತೆಗೆದುಕೊಂಡು ಹೋಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಚುನಾವಣಾ ಅಧಿಕಾರಿಗಳ ಕಟ್ಟುನಿಟ್ಟಿನ ಆದೇಶ ಏನಿದೆ ಅದರ ಆದೇಶದ ಮೇರೆಗೆ ಈಗ ವಾಹನಗಳನ್ನು ಚೆಕಿಂಗ್ ಮಾಡಲಾರ್ ಮಾಡ್ತಿರುವಂಥದ್ದನ್ನು ನಾವು ಗಮನಿಸಬೇಕು. ಸದ್ಯ ನಾವೀಗ
ಅಪೂರ್ವ ರಮೇಶ್ ಸ್ಟ್ರೀಟ್ ಫುಡ್ ಬಿಸ್ನೆಸ್ ನಿಂದ ದಿನಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಬಿಡದಿ ಬಳಿಯ ಚೆಕ್ ಪಾಯಿಂಟ್ ಬಳಿ ಇದ್ದೀವಿ. ಈ ಒಂದು ಚೆಕ್ ಪೋಸ್ಟ್ ಮುಖಾಂತರ ಒಳಗಡೆ ಬರುವಂತಹ ಎಲ್ಲ ವಾಹನಗಳನ್ನು ಚೆಕಿಂಗ್ ಮಾಡಲಾಗುತ್ತೆ. ಬ್ಯಾರಿಕೇಡ್ಗಳನ್ನು ಕೂಡ ಈಗಾಗಲೇ ಅಳವಡಿಸಲಾಗಿದೆ. ಬರುವಂತಹ ವಾಹನಗಳಿಗೆ ಓವರಲ್ ಆಗಿ ಚೆಕ್ ಮಾಡಲಾಗ್ತಾ ಇದೆ. ಕಂದಾಯ ಇಲಾಖೆ ಅಧಿಕಾರಿಗಳು ಬರಬೇಕಾಗಿತ್ತು, ಆದರೆ ಸದ್ಯ ಈಗಲೂ ಬಂದಿಲ್ಲ. ಆದರೆ ಪೊಲೀಸರು ಮಾತ್ರ ಈಗಾಗಲೇ ತಪಾಸಣೆಯನ್ನು ಶುರು ಮಾಡ್ಕೊಂಡಿದ್ದಾರೆ. ಬೆಳಗ್ಗಿಂದಲೂ ಕೂಡ ಈ ಒಂದು ತಪಾಸಣೆ ನಡೀತಾ ಇದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ಯಾಶ್ ಆಗಲಿ ಸದ್ಯ ಯಾವುದೇ ಸೀಸ್ ಆಗುವಂತಹದ್ದು ಪ್ರಕರಣಗಳು ಇನ್ನೂ ಘಟಿಸಿಲ್ಲ. ಆದರೆ ಒಂದು ವೇಳೆ ಏನಾದರೂ ಕಾನೂನು ಬಾಹಿರವಾಗಿರ್ತಕ್ಕಂತಹ ಯಾವುದೇ ದಾಖಲೆ ಇಲ್ಲಾರ್ದಂತಹ ಹಣವನ್ನೇನಾದರೂ ತೆಗೆದುಕೊಂಡು ಹೋಗ್ತಾ ಇದ್ರೆ ಅದನ್ನು ಪೊಲೀಸರು ಸೀಸ್ ಮಾಡ್ತಾರೆ. ಸೊ ಹೀಗಾಗಿ ಬೆಂಗಳೂರು ಮೈಸೂರು ಹೆದ್ದಾರಿ ಮುಖಾಂತರವಾಗಿ ಹೋಗ್ತಿರುವಂತಹ ವಾಹನ ಸವಾರರು, ವಹಿವಾಟಿನ ವ್ಯಾಪಾರಸ್ಥರು ಏನಿದ್ದಾರೆ, ತಮ್ಮ ತ ಹಣ ಕ್ಯಾಶ್ ಏನಾದರೂ ಕ್ಯಾರಿ ಮಾಡ್ತಾ ಇದ್ದರೆ ಅದರ ಜೊತೆಗೆ ದಾಖಲೆಯನ್ನು ಕ್ಯಾರಿ ಮಾಡಿಕೊಂಡ್ರೆ ಭಾಳಷ್ಟು ಈಸಿ ಆಗಿರುತ್ತೆ ಅನ್ನುವಂಥದ್ದು. ಸೊ ಈಗ ಅವರು ಡಿಕ್ಕಿಯನ್ನು ತೆಗೆದು ಚೆಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಡಿಕ್ಕಿಯಲ್ಲಿ ಸದ್ಯಕ್ಕೆ ಅಲ್ಲಿ ಯಾವುದೇ ರೀತಿಯ ವಸ್ತು ಇಲ್ಲ. ಸೊ ಏನಾದರೂ ವಸ್ತುಗಳು ಕಂಡು ಬಂದಿದೆ ಆದಲ್ಲಿ, ಸಂದೇಹಾಸ್ಪದ ವಸ್ತುಗಳು ಕಂಡಿದ್ದೇ ಆದಲ್ಲಿ ಅದನ್ನೆಲ್ಲವನ್ನೂ ಕೂಡ ಸೀಸ್ ಮಾಡುವಂತಹ ಕ್ರಮಕ್ಕೆ ಪೊಲೀಸರು ಮುಂದಾಗ್ತಾರೆ. ಸೊ ಈಗಾಗಲೇ ಪೊಲೀಸ್ ಸಿಬ್ಬಂದಿ ಏನಿದ್ರೆ ಬಿಡದಿ ಪೊಲೀಸರು ತಪಾಸಣೆ ಈಗಾಗಲೇ ಶುರು ಮಾಡಿಕೊಂಡಿರುವಂಥದ್ದು. ಸೊ ಚುನಾವಣಾ ಕಣ ಈಗಾಗಲೇ ರಂಗೇರಿದೆ. ಸೊ ತಪಾಸಣೆಯು ಕೂಡ ಈಗಾಗಲೇ ಶುರುವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ Syed Nizamuddin, T V nine, Ramanagara.